ನೂರು ಪ್ರಕಾಶ್, ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘ, ಚಾಮರಾಜನಗರ. ಇವತ್ತು ರೈತ ಯಾವುದೇ ಬೆಳೆ ಬೆಳೆದ್ರು ಇವತ್ತು ರೈತ ಎಲ್ಲ ಬೆಳೆಗಳ ಬೆಲೆ ಕುಸಿತವಾಗಿದೆ. ಯಾವುದೇ ತರಕಾರಿ ಇರ್ಬೋದು, ದವಸ ಧಾನ್ಯಗಳಿರ್ಬೋದು, ಎಲ್ಲ ಬೆಳೆಗಳು ಕುಸಿತ ಆಗಿದೆ. ಇಷ್ಟೆಲ್ಲ ಕಷ್ಟಪಟ್ಟು ಪ್ರಾಣಿಗಳು, ಪಕ್ಷಿಗಳು, ಒಂದು ಕಡೆ ಹವಾಮಾನ, ಒಂದು ಕಡೆ ಬೇಸಿಗೆ, ನೀರಿಲ್ಲ, ಕರೆಂಟ್ ಇಲ್ಲ, ಇದೆಲ್ಲದರ ವಿರುದ್ಧ ಹೋರಾಟ ಮಾಡಿ ಅವನು ಪ್ರಾಕೃತಿಕವಾಗಿ ಪ್ರಕೃತಿಯೊಂದಿಗೆ ಹೋರಾಟ ಮಾಡಿ ಇಷ್ಟೆಲ್ಲ ಬೆಳೆದ್ರು ಸಹ ಇವತ್ತು ರೇಟ್ ಇಲ್ಲದೆ ಒದ್ದಾಡ್ತಾ ಇದ್ದಾನೆ. ಹಾಗಾಗಿ ಸರ್ಕಾರಗಳು ಇವನ್ ಬಗ್ಗೆ ಯಾರೂ, ಅದು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಯಾವುದೇ ರೀತಿಯಲ್ಲಿ ಇವರು ರೈತನ ಬಗ್ಗೆ ಕಾಳಜಿನ ವಹಿಸ್ತಿಲ್ಲ. ಹಾಗಾಗಿ ನಾವೇ ಯೋಚನೆ ಮಾಡಿ ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಯಾಕೆ ನಾವೇ ನೇರ ಮಾರುಕಟ್ಟೆ ಮಾಡ್ಬೋದು. ಒಂದು ಕಡೆ ಆ, ಗ್ರಾಹಕರಿಗೆ ಹೆಚ್ಚಿಗೆ ಬೆಲೆ ತಗೋತಾರೆ, ರೈತರಿಗೆ ರೈತನಿಗೆ ಬೆಲೆ ಇಲ್ಲ, ಗ್ರಾಹಕರಿಗೆ ದುಪ್ಪಟ್ಟು ಬೆಲೆ. ಮಧ್ಯೆ ದಲ್ಲಾಳಿಗಳು ಕೇವಲ ಒಂದು ಪರ್ಸೆಂಟು ಇಲ್ಲ, ಅವರು ಒಂದು ಪರ್ಸೆಂಟ್ ಇರೋ ದಲ್ಲಾಳಿಗಳು ಇವತ್ತು ಗ್ರಾಹಕರು ಮತ್ತು ರೈತರು ಇಬ್ಬರನ್ನು ಇವತ್ತು ಆಟ ಆಡಿಸ್ತಾ ಇರೋದ್ರಿಂದ ನಾವು ಗ್ರಾಹಕರು ಮತ್ತು ರೈತರು ಒಂದು ನಾಣ್ಯದ ಎರಡು ಮುಖಗಳಾಗಿ ಇವತ್ತು ನಾವು ಗ್ರಾಹಕರು ರೈತರ ಹತ್ರ ನೇರ ಖರೀದಿ ಮಾಡದೆ ಹೋದ್ರೆ ರೈತ ಸಾಲಗಾರನಾಗ್ತಾನೆ, ರೈತ ವ್ಯವಸಾಯನ ಬಿಡ್ತಾನೆ, ರೈತರ ರೈತ ವ್ಯವಸಾಯದಿಂದ ವಿಮುಖನಾಗ್ತಾನೆ. ಆಗ ಕಾರ್ಪೊರೇಟ್ ಕೃಷಿ ಬರ್ತಾ ಇದೆ. ಆಗ ಒಂದು ಕೆ ಜಿ ಅಕ್ಕಿಗೆ ಇನ್ನೂರೈವತ್ತು ಮುನ್ನೂರು ಕೊಟ್ಟರು ಕೇಳಿದ್ರು ಅವ್ರು ಹೇಳಿದಷ್ಟು ಇವರು ಕೊಡಬೇಕಾಗುತ್ತೆ. ಹಾಗಾಗಿ ಗ್ರಾಹಕರಿಗೆ ನಾನು ಮನ ಮನವಿ ಮಾಡ್ತಾ ಇದ್ದೀನಿ, ನೀವು ರೈತನ ಉಳಿಸ್ಕೊಳ್ಳಿ, ನೇರ ನೀವು ರೈತನ ಹತ್ರ ಸಂಪರ್ಕ ತಗೊಳ್ಳಿ, ನೇರ ರೈತನ ಹತ್ರ ಖರೀದಿ ಮಾಡಿ, ನೇರ ಒಳ್ಳೆ ಕ್ವಾಲಿಟಿ ಮತ್ತು ನಿಮ್ಗೇನು ವಿಷಮುಕ್ತ ಆಹಾರ ನಿಮಗೆ ಸಿಗ್ತದೆ. ಹಾಗಾಗಿ ಗ್ರಾಹಕರು ನೇರ ರೈತನ ಸಂಪರ್ಕಿಸಿ, ರೈತನ ಹತ್ರ ನೀವು ಅವನ ಸಾ ಅವನ ಸಾಮಗ್ರಿಗಳನ್ನು ಬೆಳೆದಂಥ ಪದಾರ್ಥಗಳನ್ನ ಖರೀದಿ ಮಾಡಿದ್ರೆ ರೈತ ಉಳ್ಕೊತಾನೆ. ರೈತ ಉಳ್ಕೊಂಡ್ರೆ ದೇಶ ಉಳಿತದೆ, ನೀವು ಉಳಿತೀರ. ಒಂದು ವೇಳೆ ರೈತ ಇಲ್ಲ ಅಂದರೆ ನೀವು ಯಾರು ಇನ್ನು ಕಾರ್ಪೊರೇಟ್ ಕೃಷಿ ಬರುತ್ತೆ, ಆಗ ನೀವು ಅವ್ರು ಹೇಳ್ದಷ್ಟು ದುಡ್ಡನ್ನ ನೀವು ಕೊಡಬೇಕಾಗುತ್ತೆ. ಹಾಗಾಗಿ ಈ ದಳ್ಳಾಳಿ ಮುಕ್ತ ವಿಷಮುಕ್ತನ ನಾವು ಮಾಡಬೇಕು. ಸರ್ಕಾರಗಳು ನಾವು ಸುಮಾರು ಹೋರಾಟ ಮಾಡ್ತೀವಿ, ಅವರು ಯಾವುದೇ ಕಾರಣಕ್ಕೂ ಈ ಒಂದು ವಿಷಯನ ಎಮ್ ಎಸ್ ಪಿ ಇರ್ಬೋದು, ಬೆಂಬಲ ಬೆಲೆ ಇರ್ಬೋದು, ಯಾವುದಕ್ಕೂ ರೈತರ ಬಗ್ಗೆ ತಲೆನೇ ಕೆಡಿಸ್ಕೊತಾ ಇಲ್ಲ. ಹಾಗಾಗಿ ಸಾಮೂಹಿಕ ನಾಯಕತ್ವ ಏನು ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತು ಚುಕ್ಕಿ ಮೇಡಮ್, ನಮ್ಮ ಕೆ ಟಿ ಗಂಗಾಧರ್ ಸರ್ ಒಂದು ನೇತೃತ್ವದಲ್ಲಿ ಇವತ್ತು ನಾವು ಒಂದು ನಾವೇ ಯಾಕೆ ಗ್ರಾಹಕರು ಕೊಡಬಾರ್ದು ಅಂತ ರಾ ರಾಜ ಬೆಂಗಳೂರಿನ ರಾಜರಾಜೇಶ್ವರಿ ಒಂದು ಪ್ರಯತ್ನವನ್ನ, ಇದು ವಿಷಮುಕ್ತ ಏನು ಸಾವಯವ ಅಂತಲ್ಲ, ಒಂದು ಕೆಮಿಕಲ್ ಕೃಷಿಲಿ ಬೆಳೆದಂಥ ತರಕಾರಿಗಳನ್ನ ನಾವು ಇವತ್ತು ನಾವು ಮಾರಾಟ ಮಾಡ್ತಾ ಇದೀವಿ. ಹಾಗಾಗಿ ಈ ಒಂದು ಕೊಂಡಿ ಸೇತುವೆ ಸೇತುವೆಯಾಗಿ ನಾವು ಗ್ರಾಹಕರಿಗೆ ಮತ್ತು ರೈತರಿಗೆ ಒಂದು ಸೇತುವೆಯಾಗಿ ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘ ಒಂದು ಕೆಲಸ ಮಾಡ್ತದೆ. ಅದಕ್ಕೆಲ್ಲ ತಾವು ಬೆಂಬಲಿಸಿ ಸಹಕರಿಸಿ, ರೈತರು ಮತ್ತು ಗ್ರಾಹಕರು ಇಬ್ಬರು ಸಹಕರಿಸಿ ಬೆಂಬಲಿಸಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ನಮಸ್ಕಾರ, ಜೈ.